Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತೊಂದು ನಿಮಗೆ ತುಂಬ ಸ್ಪೆಷಲ್ ಆಗಿರೋದು ತೋರಿಸ್ತೀನಿ. ಇದೇನು ಜ್ಯುವೆಲರಿ ಅಂಗಡಿ ತೋರಿಸ್ತಿದ್ದಾರೆ ಅಂದ್ಕೊಂಡ್ರಾ? ಎಸ್, ಇದು ಜ್ಯುವೆಲ್ಸೇ, ಬಟ್ ಒರ್ಜಿನಲ್ ಜ್ಯುವೆಲ್ಸ್ ಅಲ್ಲ, ಜ್ಯುವೆಲ್ಸ್ ಥರ ಡಿಟ್ಟು ಅದೇ ಥರ ಏನು ಸರ ಆಗಿರ್ಬೋದು, ಜುಮ್ಕಿ ಆಗಿರ್ಬೋದು, ಅದೇ ಥರ ಸೇಮ್ ಟು ಸೇಮ್ ಇರುತ್ತೆ. ಇಲ್ಲಿ ಕಲೆಕ್ಷನ್ ತುಂಬ ಚೆನ್ನಾಗಿದೆ, ನಾನು ತುಂಬ ತೊಗೊಂಡಿದ್ದೀನಿ. ನೋಡಿ, ಇದು ನೆಕ್ಲೆಸ್ ಅಂದರೆ ಹಾರ ಬಂದುಬಿಟ್ಟು ನಾನು ಇದೇ ಅಂಗಡೀಲಿ ತೊಗೊಂಡಿದ್ದು. ಜುಮ್ಕನೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದು ಚೋಕರ್ ಬಂದು ನಾನು ತಮ್ಮನ ಮದುವೆಗೆ ಅಂತ ಇವೆರಡು ನೆಕ್ಲೆಸ್ ತೊಗೊಂಡಿದ್ದು. ನೋಡಿ, ಡಿಟ್ಟೋ ನಾವು ಏನು ಒಡವೆ ಅಂಗಡಿಗೆ ಇಷ್ಟು ಒಡವೆ ನಾವು ತೊಗೊಳ್ಳೋದಕ್ಕೆ ಹೋಗೋದಕ್ಕಾಗೋದೇ ಇಲ್ಲ. ಸೊ ಅದ್ರ ತಕ್ಕನಾಗಿ ಮ್ಯಾಚ್ ಆಗೋ ಅಂಥದ್ದನ್ನು ಡಿಟ್ಟೋ ಒಡವೆ ಏನು ನಿಜವಾದ ಒಡವೆ ಅಂದರೆ ಚಿನ್ನ ಏನಿರುತ್ತೆ ಡಿಟ್ಟೋ ಹಾಗೇ ಇರುತ್ತೆ. ಸೊ ಇದೆಲ್ಲ ಒರ್ಜಿನಲ್ ಪೀಸ್ ಥರನೇ ಕಾಣಿಸುತ್ತೆ, ಒರ್ಜಿನಲ್ ಡೈಮಂಡ್ ನೆಕ್ಲೆಸ್ ಥರನೇ. ಅಷ್ಟೊಂದು ನಾವು ಒಡವೆಗೆ ದುಡ್ಡು ಕೊಟ್ಟು ಇದು ಮಾಡೋದಕ್ಕಿಂತ ಅದಕ್ಕೆ ಕಾಲು ಭಾಗನಾದರೂ ನಾವು ಈ ಥರ ತೊಗೊಳ್ಬೋದು. ಸೊ ಮದುವೆ ಫಂಕ್ಷನ್ಸ್ಗಳಿಗಾಗಿರ್ಬೋದು, ಮತ್ತು ಬ್ಯಾಂಗಲ್ ಸ್ಟೋರ್ ಅಂದರೆ ಈ ಒಡವೆಗಳನ್ನ ಕೆಲವ್ರು ಬಾಡಿಗೆ ಕೊಡೋದಾಗಲಿ ಅದೆಲ್ಲ ನಾವು ಇಲ್ಲಿ ತೊಗೋಬೋದು ಹೋಲ್ಸೇಲ್ ರೇಟಲ್ಲಿ. ಮತ್ತು ಜಡೆ ಬಿಲ್ಲೆಗೆ ಹಾಕೋದಾಗಲಿ, ಜಡೆಗೆ, ಮದುವೆ ಹೆಣ್ಣಿಗೆ, ಮತ್ತು ಮದುವೆ ಸಮಾರಂಭಗಳಿಗೆ ಅಂದರೆ ಇದು ಬಾಡಿಗೆ ಕೊಡ್ಬೋದು. ಜುಮ್ಕನೂ ಚೆನ್ನಾಗಿದೆ. ಮತ್ತು ಇದರಲ್ಲಿ ಮುತ್ತಿನ ಓಲೆ ತುಂಬ ಚೆನ್ನಾಗಿದೆ, ಕಮ್ಮಿ ಬೆಲೆಗೆಲ್ಲ ಸಿಗುತ್ತೆ. 800, 950, 600 ಆ ಥರಕ್ಕೆಲ್ಲ. ನೋಡಿದ್ರಲ್ಲ, ಮತ್ತೆ ಯಾಕೆ ತಡ? ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತರಿಸ್ಕೊಡ್ತೀನಿ. ನಿಮಗೆ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ, ಏನು ಡೌಟ್ ಇಲ್ಲ. ಹಾಗಾಗಿ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.